ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, 10ನೇ ತರಗತಿಯ ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಪಠ್ಯಪೋಷಕ ಅಧ್ಯಯನದಲ್ಲಿ ಬರುವಂತಹ bhagathsing ಅನ್ನುವಂತಹ ಗದ್ಯದ ಸಂಪೂರ್ಣವಾದಂತಹ ಸಾರಾಂಶವನ್ನು ನಿಮ್ಮ ಮುಂದೆ ಇಡ್ತಾ ಇದೆ punarvi edu sanskar. ನಮ್ಮ ಭಾರತ ದೇಶ ಸ್ವಾತಂತ್ರ್ಯಗೊಂಡು ಸ್ವಾತಂತ್ರ್ಯದ ಸವಿಯನ್ನು ನಾವಿಂದು ಅನುಭವಿಸ್ತಾ ಇದ್ದೇವೆ. ಆದರೆ ಆ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿ ಮಡಿದವರು ಅಸಂಖ್ಯಾತ ದೇಶಭಕ್ತರಾಗಿದ್ದಾರೆ. ಸ್ವಾತಂತ್ರ್ಯ ತ್ಯಾಗ ಬಲಿದಾನದ ಫಲ. ವೀರ ಸ್ವಾತಂತ್ರ್ಯ ಯೋಧರ ಬಲಿದಾನವನ್ನು ಸ್ಮರಿಸೋದು ಭಾರತೀಯರ ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ. ಒಂದಾನೊಂದು ದಿನ 12 ವರ್ಷದ ಬಾಲಕ ಅಮೃತಸರದ jaliyanwalabhagನಲ್ಲಿ ಮೂಕನಂತೆ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಓಡಾಡ್ತಾ ಇದ್ದಾನೆ. ಆದರೆ ಶಾಲೆಗೆ ಹೋಗಬೇಕಾಗಿದ್ದಂತಹ ಆ ಬಾಲಕ ಅಂದು ತನ್ನ ಹಳ್ಳಿಯಿಂದ ರೈಲಿನಲ್ಲಿ ಅಮೃತಸರದಲ್ಲಿ ಬಂದು ಇಳ್ಕೊಳ್ತಾನೆ. ಒಂದೆರಡು ಪುಸ್ತಕಗಳು ಮತ್ತೆ ಒಂದು ಪುಟ್ಟ ಡಬ್ಬಿಯಲ್ಲಿ ಇದ್ದಂತಹ ಕೈಚೀಲ ಅವನ ಬಳಿ ಮಾತ್ರ ಇರುತ್ತೆ. ಸ್ವಲ್ಪ ಹೊತ್ತಿನ ನಂತರ ಆ ಹುಡುಗ jaliyanwalabhagನಲ್ಲಿ ಒಂದೆಡೆ ಅಂತರ್ಮುಖಿಯಾಗಿ ಬಹಳ ಹೊತ್ತು ಅಲ್ಲೇ ನಿಂತ್ಕೊಳ್ತಾನೆ. ತದನಂತರ ಅಲ್ಲಿದ್ದಂತಹ ಸ್ವಲ್ಪ ಮಣ್ಣನ್ನು ತೆಗೆದುಕೊಂಡು ತನ್ನ ಹಣೆಗೆ ತಿಲಕದ ರೀತಿಯಲ್ಲಿ ಇಟ್ಕೊಳ್ತಾನೆ. ಇನ್ನಷ್ಟು ಮಣ್ಣನ್ನು ತನ್ನಲ್ಲಿದ್ದಂತಹ ಡಬ್ಬಿಯಲ್ಲಿ ಶೇಖರಣೆಯನ್ನು ಮಾಡಿಕೊಂಡು ಮನೆಗೆ ಹಿಂತಿರುಗ್ತಾನೆ. ರಾತ್ರಿಯ ವೇಳೆ ಮನೆಗೆ ಹಿಂತಿರುಗಿದಾಗ ಅವನ ಸಹೋದರಿ ಎಂದಿನಂತೆ ಅವನನ್ನು ಊಟಕ್ಕೆ ಎಬ್ಬಿಸ್ತಾಳೆ. ಆದರೆ ಆ ಹುಡುಗ ನನಗೆ ಬೇಡ ಊಟ ಅಂತ ಮುಖವನ್ನು ತಿರುಗಿಸ್ತಾನೆ. ಸರಿ, ಈ ಹಣ್ಣನ್ನಾದರೂ ತಕೋ, ಈ ಮಾವಿನ ಹಣ್ಣನ್ನಾದರೂ ತಕೋ ಅಂತ ಆತನ ಸಹೋದರಿ ಹೇಳ್ತಾಳೆ. ಆದರೆ ಆತನಿಗೆ ಪ್ರಿಯವಾದ ಮಾವಿನ ಹಣ್ಣೊಂದನ್ನು ಕೂಡ ನಿರಾಕರಿಸ್ಬಿಡ್ತಾನೆ. ಆಗ ಆತ ತನ್ನ ಸಹೋದರಿಯನ್ನ ಮನೆಯ ಹಿಂಭಾಗಕ್ಕೆ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋಗಿ, ಸಹೋದರಿ ಇಲ್ಲಿ ನೋಡು ಅಂದ್ಬಿಟ್ಟು ತನ್ನ ಡಬ್ಬಿಯಲ್ಲಿದ್ದಂತಹ ಮಣ್ಣನ್ನು ತೋರಿಸ್ತಾನೆ. ರಕ್ತದಲ್ಲಿ ಕಲಸಿದಂತಿದ್ದ ಆ ಮಣ್ಣು ಎಲ್ಲಿಯದೆಂದು ಕೇಳ್ತಾಳೆ. ಆಗ ನಡೆದಂತಹ ಘಟನೆಯನ್ನೆಲ್ಲ ಆ ಹುಡುಗ ವಿವರಿಸ್ತಾನೆ.
ಆಗ ಆ ಸಹೋದರಿಗೆ ಗೊತ್ತಾಗುತ್ತೆ ಈತನ ಉಪವಾಸಕ್ಕೆ ಕಾರಣ ಏನು ಅಂತ. ಹಾಗೆ ಆ ಹುಡುಗ ಹೇಳ್ತಾನೆ, ಸಹೋದರಿ, ತ್ಯಾಗದ ಪ್ರತೀಕ ಆ ಮಣ್ಣು ಅಂತ ತಿಳಿ ಹೇಳ್ತಾನೆ ತನ್ನ ಸಹೋದರಿಗೆ. ಏಪ್ರಿಲ್ 13ನೇ ತಾರೀಕು 1919ರಂದು jaliyanwalabhag ಹತ್ಯಾಕಾಂಡದಲ್ಲಿ ಪ್ರಾಣ ಕಳೆದುಕೊಂಡಿದ್ದವರಿಗೆ ನಮನವನ್ನು ಸಲ್ಲಿಸಲು ಹೋಗಿದ್ದಂತಹ ಆ ಬಾಲಕನ ಹೆಸರೇನು ಗೊತ್ತಾ? ಅತ್ತಿಂದಿತ್ತ ಓಡಾಡ್ತಾ ಇದ್ದಂತಹ ಬಾಲಕನ ಹೆಸರೇನು ಗೊತ್ತಾ? ಆ ಜಲಿಯನ್ ವಾಲಾಬಾಗ್ನಲ್ಲಿ ಅಂತರ್ಮುಖಿಯಾಗಿ ನಿಂತುಕೊಂಡು ನೋಡ್ತಾ ಇದ್ದಂತಹ ಬಾಲಕನ ಹೆಸರೇನು ಗೊತ್ತಾ? bhagathsing. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ನೀವು ಕೂಡ ಯಾವಾಗಲಾದರೂ ಅಮೃತಸರದ ಬಳಿಗೆ ಹೋಗಿದ್ರೆ, jaliyanwalabhag ಅನ್ನುವಂತಹ ಸ್ಥಳಕ್ಕೆ ನೀವೇನಾದರೂ ಹೋಗಿದ್ರೆ ಅಲ್ಲಿ ಈ ರೀತಿಯಾಗಿ ಬರ್ದಿರುತ್ತೆ. ಅಲ್ಲೊಂದು ಒಕ್ಕಣೆ ಹೀಗಿದೆ. ಏಪ್ರಿಲ್ 13, 1919ರಂದು ಬ್ರಿಟಿಷರ ಗುಂಡುಗಳಿಗೆ ಆಹುತಿಯಾದ ಸುಮಾರು 2000 ಮುಗ್ಧ ಹಿಂದೂಗಳು, ಸಿಖ್ ಮತ್ತು ಮುಸಲ್ಮಾನರ ಸಮ್ಮಿಳಿತ ರಕ್ತದಿಂದ ಈ ಪ್ರದೇಶ ಪಾವನವಾಗಿದೆ. bhagathsing ಅಲ್ಲಿಗೆ ಹೋಗಿ ಅಂತರ್ಮುಖಿಯಾಗಿ ನಿಂತಾಗ ಈ ಭಾವನೆ ಆತನ ಮನಸ್ಸಿನಲ್ಲಿ ಮೂಡಿರಬೇಕು ಅಂತ ಅನ್ಸುತ್ತೆ, ಆಯ್ತಾ ಇರಬೇಕು ಅಂತ ಅನ್ಸುತ್ತೆ. ಆ ಜಲಿಯನ್ ವಾಲಾಬಾಗ್ನಲ್ಲಿ ನೆರೆದಿದ್ದಂತಹ ಜನಕ್ಕೆ ತಾವೊಂದು ರಾಜಕೀಯ ಆಂದೋಲನದಲ್ಲಿ ಭಾಗಿಗಳಾಗಬೇಕೆಂಬ ಆಕಾಂಕ್ಷೆಯಾಗಲಿ ಅಥವಾ ಹುತಾತ್ಮರಾಗಬೇಕೆಂಬ ಅಭಿಲಾಷೆಯಾಗಲಿ ಇದ್ದಿರಲಾರ್ದು. ಅಲ್ಲಿಗೆ ಬಂದಂತಹ ಜನರಲ್ ಡಯರ್ ಅನ್ನುವಂತಹ ಒಬ್ಬ ಪಿಶಾಚಿ, ಒಬ್ಬ ಬ್ರಿಟಿಷ್ ಅಧಿಕಾರಿ ತನ್ನ ಮಾತನ್ನು ಹೇಳ್ಕೊಳ್ತಾನೆ. ಅಲ್ಲಿದ್ದಂತಹ 2000 ಜನರಿಗೆ ಗುಂಡಿನ ಮಳೆಗೆರಿತಾನೆ. ಬಿಡಬೇಡಿ, ಒಬ್ಬರನ್ನೂ ಬಿಡಬೇಡಿ ಅಂತ ಗುಂಡಿನ ಮಳೆಗೆರಿತಾನೆ. ಆ ಗುಂಡಿನ ಮಳೆಯ ಸದ್ದನ್ನು ಕೇಳಿಸ್ಕೊಳ್ದೇನೆ ಕೆಲವರು ಅಲ್ಲಿದ್ದಂತಹ ಬಾವಿಗೆ ಬಿದ್ದು ಸಾವನ್ನಪ್ತಾರೆ, ಇನ್ನು ಕೆಲವರು ಕಾಲನ್ನು ಕಳ್ಕೊಳ್ತಾರೆ, ಇನ್ನು ಕೆಲವರು ಕೈಯನ್ನು ಕಳ್ಕೊಳ್ತಾರೆ. ಆ ಜನರಲ್ ಡಯರ್ ಕ್ರೂರ ಮಾರ್ಗದಿಂದ ಭಾರತೀಯರನ್ನು ಬಗ್ಗು ಬಡಿಯಬಹುದೆಂದು ಆತನ ಎಣಿಕೆಯಾಗಿರುತ್ತೆ. ಬ್ರಿಟಿಷ್ ಸಾಮ್ರಾಜ್ಯದ ಅನವರತ ಏಳಿಗೆಗೆ ಇದಕ್ಕಿಂತಲೂ ಸುಲಭವಾದ ಮಾರ್ಗವನ್ನು ಚಿಂತಿಸಲು ಅವನು ತುಂಬ ಅಶಕ್ತನಾಗಿರ್ತಾನೆ. ಸುಮಾರು 1650 ಸುತ್ತುಗಳಷ್ಟು ಗುಂಡಿನ ಮಳೆಗರೆಸ್ತಾನೆ. ಜನರಲ್ ಡಯರ್ ತುಂಬ ಹೆಮ್ಮೆಯಿಂದ ಖುಷಿಯಿಂದ ಹೇಳ್ಕೊಳ್ತಾನೆ, ಏನಪ್ಪ ಅಂತಂದರೆ ಒಂದೇ ಒಂದು ಗುಂಡು ಸಹ ದಂಡವಾಗಲಿಲ್ಲ.
ಆತ ಏನು ಹೇಳ್ಕೊಳ್ತಾನೆ ಅಂತ ಗೊತ್ತಾಯ್ತಲ್ವಾ? ಒಂದೇ ಒಂದು ಗುಂಡು ಸಹ ದಂಡವಾಗಲಿಲ್ಲ ಅಂತ ಪ್ರಾಣ ಕಳೆದುಕೊಂಡವರ ಸಂಖ್ಯೆಯನ್ನು ಲೆಕ್ಕ ಹಾಕ್ತಾ ಹೋಗ್ತಾನೆ. jaliyanwalabhag ಇನ ರಕ್ತ ಸಿಕ್ತವಾಗಿದ್ದ ಮಣ್ಣನ್ನು ನಿಧಿಯಂತೆ ಕಾಪಾಡಿಕೊಂಡು ಬಂದಿದ್ದಂತಹ ಬಾಲಕ bhagathsing ಮುಂದೆ ತನ್ನ ಕ್ರಾಂತಿಕಾರಿ ಗುಂಪಿನ ಸಹಾಯದಿಂದ ಬ್ರಿಟಿಷ್ ಸರ್ಕಾರದ ವಿರುದ್ಧ ತನ್ನ ಸೇಡನ್ನು ತೀರಿಸ್ಕೊಳ್ತಾನೆ. ಇದರ ಫಲವಾಗಿ ಭಗತ್ ಸಿಂಗ್ನ ಮರಣ ದಂಡನೆಗೆ ಗುರಿಯಾಗ್ತಾನೆ. ಇದರ ಜೊತೆಗೆ ಈತನ ಸಹಚರರಾದಂತಹ ಸುಖದೇವ್, ರಾಜಗುರು, ಬಟುಕೇಶ್ವರ ದತ್ತರೊಂದಿಗೆ ಹಸನ್ಮುಖಿಯಾಗಿ ತಾಯಿ ಭಾರತಾಂಬೆಯ ಸ್ವಾತಂತ್ರ್ಯದ ಹಣತೆಗೆ ತೈಲವೆಂಬಂತೆ ವೀರ ಯೋಧನಾಗಿ ಅಮರನಾಗ್ತಾನೆ. ಎಲ್ಲರೂ ಕೂಡ ರಾಜಗುರು, ಸುಖದೇವ್, bhagathsing, ಬಟುಕೇಶ್ವರ ಎಲ್ಲರೂ ಕೂಡ ವೀರ ಯೋಧರಂತೆ ಆ ನೇಣುಗಂಬಕ್ಕೆ ತುಂಬ ಖುಷಿಯಿಂದ ನಿಂತ್ಕೊಳ್ತಾರೆ. ಇದಿಷ್ಟು ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, bhagathsing ಗದ್ಯದ ಸಂಪೂರ್ಣವಾದಂತಹ ಸಾರಾಂಶ. ಜೈ ಭಾರತ್, ಜೈ ಕರ್ನಾಟಕ ಮಾತೆ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹೆಚ್ಚಿನ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಐಕಾನ್ ಬೆಲ್ಲನ್ನು ಕ್ಲಿಕ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ ಹೆಚ್ಚಿನ ವಿಡಿಯೋಗಳಿಗಾಗಿ. ಈ ಒಂದು ವಿಡಿಯೋ ಮತ್ತು ಆಡಿಯೋವನ್ನು ನಿಮ್ಮ ಎಲ್ಲ 10ನೇ ತರಗತಿಯ ಸ್ನೇಹಿತರಿಗೂ ಕೂಡ ಕಳುಹಿಸಿಕೊಡಿ. ಅವರಿಗೂ ಕೂಡ ಈ ಒಂದು ಗದ್ಯ ಅನುಕೂಲವಾಗಲಿ. ಧನ್ಯವಾದಗಳು.